ಆಸ್ತಿ ಭಾಗ ಮಾಡಿಸ್ತಾಳಂತೆ ಆಸ್ತಿನ. ಅದೇ ಹೆಂಗ್ ಭಾಗ ಮಾಡಿಸ್ತಾಳೋ ನಾನು ನೋಡೇ ಬಿಡ್ತೀನಿ. ಈ ಅಪ್ಪ ಎಲ್ಗೋತು? ಮೊದಲು ನಮ್ಮ ಯಪ್ಪನ ಅವಳ ಮಂತಕ್ಕೆ ಹೋಗ್ದಂಗೆ ಮಾಡ್ಬೇಕು. ಅವಳಿಗೆ 1 ರೂಪಾಯಿನೂ ಕೊಡ್ಬೇಡ ಅಂತನ ಹೇಳ್ಬೇಕು. ಅವಾಗ ಗೊತ್ತಾಗುತ್ತೆ ಆ ದೇವಿಗೆ. ಭಾಗ ಮಾಡಿಸ್ತಾಳಂತೆ ಭಾಗನ. ನನ್ನ ಮುಂದೆ ಅವಳಾಟ ನಡೆಯಲ್ಲ. ಈ ಕಾಳಿ ಅಂದ್ರೆ ಏನು ಅಂತ ನಾ ತೋರಿಸ್ತೀನಿ ಇನ್ಮೇಲೆ. ಇಷ್ಟು ದಿನ ಏನು ಸುಮ್ಮನಿದ್ದೆ, ಹೋದ್ರೆ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗತ್ತೆ, ಆಗಿದ್ದಾಗೋಯ್ತು, ಅಲ್ಲೇ ಎಷ್ಟು ವರ್ಷ ಆಯ್ತೋ ಏನೋ ಅಂತ ಹೇಳಿ ಸುಮ್ಮನಿದ್ದೆ. ಇನ್ಮೇಲೆ ಸುಮ್ಮನಿರಲ್ಲ ನಾನು. ನಮ್ಮ ಬುಡಕ್ಕೆ ಬೆಂಕಿ ಹೆಚ್ಚಕ್ ಬರ್ತಾಳೆ ಮನೆಯಾಳಿ. ಅಮ್ಮೋರೆ ಅಮ್ಮೋರೆ, ಏನ್ ತಿಂಡಿ ಮಾಡ್ಲಿ? ಏನೋ ಒಂದು ಮಾಡೋಗೆ ಅತ್ತ. ಅಯ್ಯೋ, ಏನ್ ಮಾಡೋಣ ಅಂತ ಹೇಳ್ರಿ ಅಮ್ಮೋರೆ. ದೋಸೆ ಹಿಟ್ಟಾಯ್ತಾ? ದೋಸೆ ಹಿಟ್ಟಿದ್ರೆ ದೋಸೆ ಒಯ್ಯ ಹೋಗಿ. ಐತೆ ಅಮ್ಮೋರೆ. ದೋಸೆಗೆ ಏನ್ ಮಾಡ್ಲಿ? ಪಲ್ಯನ? ದೋಸೆಗೆ ಯಾತನ ಆಲೂಗಡ್ಡೆ ಪಲ್ಯನ ಯಾತನ ಮಾಡೋಕ್ ಹೋಗಿ. ಆಲೂಗಡ್ಡೆ ಇದೆ ತಾನೆ? ತರಕಾರಿ ತಂದಿದ್ಯಾ? ನೆನ್ನೆ ಸಹ ಮಲ್ಲಿಗೆ ಹೇಳಿದ್ದೆ ತಾಂಬ ಅಂತನ, ತಂದೆವಳ ಇಲ್ವೋ? ತಂದೆವಳೆ ಅಮ್ಮೋರೆ. ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಮನೆ ಒಯ್ತೀನಿ ಬಿಡ್ರಿ. ಮಲ್ಲಿ ಎಲ್ಲ ಅವ್ರ ಅಮ್ಮ ಮಂತಕ್ಕೋ ಎಲ್ಲ ಹೋಗ್ತಾ ಇದೀನಿ ಅಂತ ಹೋದ್ಲು. ಬರ್ತಾಳೆ, ನಾನೆಲ್ಲ ದೋಸೆ ಒಯ್ದು ಪಲ್ಯ ಮಾಡ್ತೀನಿ.
ಐ, ನಮ್ಮನೆಗೆ ದಾಸೆ ಒಯ್ತಿ ಎಗ್ ಬಲಿ ಅಂತ ಇವತ್ತು.
ಹ್ಞೂ ಪದ್ದು, ದೋಸೆ ಒಯ್ಯಕ್ಕೆ ಕೇಳ್ತಾ ಐತೆ ನಿಮ್ಮಮ್ಮ. ಯಾ ದೋಸೆ ಒಯ್ದು ಆಲೂಗಡ್ಡೆ ಪಲ್ಯ ಮಾಡ್ತೀನಿ, ತಿಂತೀಯಾ?
ಹ್ಞೂ, ತಿಂತೀನಿ. ನನಗಂತೂ ನಾಲ್ಕು ದೋಸೆ ಬೇಕು ಗೊತ್ತಾ? ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ. ಅಮ್ಮ, ಅಮ್ಮ, ಮಸಾಲೆ ದೋಸೆ ಮಾಡ್ತಾರಮ್ಮ ಹೋಟ್ಲಾಗೆ. ಅವಾಗ ತಿಂದಿದ್ವಲ್ಲ ಹೋಟ್ಲಿಗೆ ಹೋಗಿ, ಅವಾಗ ಹೋಗಿದ್ದಾಗ, ಯಾತ ತರಕ್ ಹೋಗಿದ್ವಲ್ಲ, ಅವಾಗ ತಿಂದಿದ್ವಲ್ಲ ಅಂತ ದೋಸೆ ಒಯ್ಯಮ್ಮ.
ಮಸಾಲೆ ದೋಸೆ ಇದು ಹೋಟ್ಲಲ್ಲ, ನೀನ್ ಕೇಳಿದ್ದೆಲ್ಲ ನಾ ಮಾಡ್ಕೊಡಕ್ಕೆ. ಏನ್ ಮಾಡ್ತಾರೋ ಅದನ್ನ ತಿನ್ಬೇಕು ಸುಮ್ಮನೆ. ಮಸಾಲೆ ದೋಸೆನೂ ಇಲ್ಲ, ಗಿಸಾಲೆ ದೋಸೆನೂ ಇಲ್ಲ, ಸುಮ್ಮನೆ ಹೋಗಿ. ಅಯ್ಯೋ, ಹೋಗ್ಲಿ ಬಿಡಿ ಅಮ್ಮೋರೆ. ಮಸಾಲೆ ದೋಸೆ ಅಂದ್ರೆ ಅದಕ್ಕೊಂದಿಷ್ಟು ಮಸಾಲೆ ರುಬ್ಬಿಟ್ಟು ಕೊಯ್ಬೇಕು. ಅದು ಇದು ಉದ್ದಿನಬೇಳೆ ಹಾಕಿ, ನೆನೆ ಹಾಕಿ, ಅದೆಲ್ಲ ಆ ಥರ ಮಾಡಿದ್ರೆ ಆ ದೋಸೆ ಒಯ್ಬೋದು. ಇದ್ರಾಗೆಲ್ಲನ ಅಕ್ಕಿ ಹಿಟ್ಟು ಕದ್ರಕೊಂಡು ದೋಸೆ ಒಯ್ದ್ರೆ ಅದೆಲ್ಲ ಮಾಡಕ್ ಬರಲ್ಲ ಪದ್ದು. ಇನ್ನೊಂದ್ ದಿವಸ ಯಾವಾಗಾದ್ರೂ ಅಕ್ಕಿ ರುಬ್ಬಿ ಮಾಡೋಣ, ಸುಮ್ಮನಿರು.
ಹ್ಞೂ ಸರಿ. ಯಾವ ಯಾವ ನೀನ್ ಅಕ್ಕ ಇರೋರ್ಗೆ ಹೋಗಿದ್ದಲ್ಲ, ಆ ಆ, ಕೃಷ್ಣ ಮತ್ತೆ ಸುಭದ್ರ ಚೆನ್ನಾಗಿದ್ರೇನಮ್ಮ? ಕರ್ಕ ಬರಕ್ಕಿಲ್ಲ ಯಮ್ಮ?
ಕರ್ಕೊಂಬಂದ್ರೆ ಇಲ್ಲಿ ಯಾರು ನೀನ್ ನೋಡ್ಕೊಂತೀಯ ಅವ್ರಿಬ್ರು? ಹಾ ಹಾ ನೀನೇ ಒಂದು ಸಣ್ಣ ಹುಡುಗಿದ್ದಂಗೆ ಇದೀಯಾ, ಅವ್ರನ್ನ ನೋಡ್ಕೊಂಬಕ್ಕೆ ನೀನೆಲ್ಲಿ ನಿನ್ ಕೈಲಾಗುತ್ತೆ? ಹೋಗ್ ಹೋಗು ಸುಮ್ಮನೆ.
ನನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು ಕಣಮ್ಮ, ನನ್ಗೂ ನೋಡಂಗಾಗೈತೆ ಪಾಪನು ಅಮ್ಮ ನೀನು.
ನೋಡಂಗಾಗಿದ್ರೆ ನೀನೇ ಹೋಗಿ ನೋಡ್ಕೊಂಬ. ಬಸ್ ಹತ್ಕೊಂಡು ಹೋಗಿ ಸೀದಾ ಇಳಿದು ನಡ್ಕೊಂಡು ಬಂದ್ಬಿಡು.
ಆ, ನಡ್ಕೊಂಡ್ ಬರ್ಬೇಕಾ? ಯಾಕಮ್ಮ, ಬಸ್ ಇಲ್ವೇ ಅವ್ರ ಊರಿಂದನ ಇಲ್ಲಿಗೆ?
ನಿನಗೆ ಗೊತ್ತಾಗ್ಬೇಕಲ್ಲ ಯಾವ ಬಸ್ ಹತ್ಬೇಕು, ಎಲ್ಲಿ ಇಳಿಬೇಕು, ಎಲ್ಲಿ ಹೋಗ್ಬೇಕು ಅಂತಾನೆ. ಹಾ ಹಾ ಆಮೇಲೆ ಹೋಗಿ ನಡಿ ಸುಮ್ಮನೆ. ಒಳಕ್ಕೆ ದೋಸೆ ಹೋಯ್ತಾಳೆ, ತಿಂಬಿವಂತಿ.
ಸರಿ ಬಿಡು.
ಎಲ್ಗೋಗಿದ್ದಪ್ಪ, ಎಲ್ಗೋಗಿದ್ದೆ?
ಇಲ್ಲೇ ಎಲ್ಲ ಹೋಗೋಣ ಅಂತ ಹೋಗ್ತಿದ್ದೆ.
ತಿಪ್ಪೆನೇ ಕಾಣಿಸ್ತಾ ಇಲ್ಲ. ಏನಮ್ಮ ಗುಲಾಬಿ, ತಿಪ್ಪೆ ಎಲ್ಗೋಗೇನು ಇವತ್ತು? ಹಾಂ, ಬರಲೇ ಇಲ್ವಲ್ಲ? ಅಥವಾ ಹೊಲ್ದ ಕಡೆಗೆ ಬತ್ತಾನೆ ಬತ್ತಾನೆ ಅಂತ ನಾನು ನೋಡ್ತಲೇ ಇದ್ದೆ, ಬರಲೇ ಇಲ್ಲ. ಎಲ್ಗೋದ ತಿಪ್ಪೆ? ನಂತಾಗೆ ದುಡ್ಡು ಬೇರೆ ಇಸ್ಕೊಂಡೋದ, ಯಾತ ಮನೆಗೆ ಸಾಮಾನು ತರಬೇಕು ಅಂತ ಹೇಳ್ತಿದ್ದ. ಹಾಂ, ಎಲ್ಲನ ಟೌನ್ಗೆ ಹೋದ್ನೇನು? ಏನನ್ನ ಸಾಮಾನು ತರಕ್ಕೆ ಹೋಗಿ ಹೇಳಿದ್? ಏನು ಅಂಗಡಿ ಸಾಮಾನು ಯಾತ ನನ್ನ ಮನೆಗೆ? ಹಾಂ.
ಹೌದಾ ಸೌಕರ್ಯ, ಮನೆ ಸಾಮಾನು ತರಬೇಕು ಅಂತ ನಿಮ್ಮ ಹತ್ರ ದುಡ್ಡಿಸ್ಕೊಂಡ್ರ ಅವರು?
ಹೂನಮ್ಮ, ನನ್ನ ಹೆಂಡತಿ ಹೂ ಬೈತಾಳೆ, ಸಾವ್ಕಾರ್ರಿ ದುಡ್ಡು ಕೊಡ್ರಿ, ಸಾಮಾನು ತರಬೇಕು ಇವತ್ತು, ಸ್ವಲ್ಪ ಕೆಲಸ ಐತೆ ಇವತ್ತು, ಬರೋಕ್ಕಾಗಲ್ಲ ನಿಮ್ಮ ಜೊತೆಗೆ ಅಂತ ಹೇಳ್ದ. ಏಯ್ ಸುಮ್ಮನೆ ಬಾರೋ, ಆಮೇಲೆ ನಾಳೆಕೋ ಯಾವಾಗನ ಹೋಗಿ ತರಿವೆಂತೆ ಅಂತಂದೆ. ಆಯ್ತು ಅಂತ ಹೋದನು, ಬರಲೇಬೇಡ್ದ. ಹಾಂ, ನೋಡ್ದ ಯಾಕೋ ಇತ್ತೀಚೆಗೆ ತಪ್ಪಿಸ್ಕೊಂಡು ಸುಳ್ಳು ಹೇಳೋದು ಕಲ್ತವನೇ. ಹಾಂ, ಏನು ಸಮಾಚಾರ? ಎಲ್ಲಿಗೆ ಹೋಗ್ತಾನ ಅವನು? ಹಾಂ, ನೀನೇನೋ ಸಾಮಾನು ಥರ ಕೇಳಿದ್ದ ನಿಜವಾಗ್ಲೂ?
ಇಲ್ಲ ಸೌಕರ್ಯ, ನಾನು ಏನು ತರಕ್ಕೆ ಹೇಳಿಲ್ಲ. ಮನೆಗೆ ಹಂಗೂನು ಎಣ್ಣೆ ಇಲ್ಲ, ಬೆಳಕಾಳಿಲ್ಲ, ಆಮೇಲೆ ಅಕ್ಕಿನೂ ಖಾಲಿ ಆಗಿದಾವೆ, ಒಂದಿಷ್ಟು ಮಸಾಲೆ ಪದಾರ್ಥ ಎಲ್ಲ ಖಾಲಿ ಆಗೈತೆ, ತಾಂಬ ಹೋಗಿ ದೊಡ್ಡ ಅಂಗಡಿಗೆ ಹೋಗಿ ಅಂತ ಹೇಳ್ದೆ ಮೊನ್ನೆ ಹೋದ್ವಾರ ಏನೋ ಅಂತ. ದುಡ್ಡಿಲ್ಲ ಅಂತ ಅಂತು, ಬಿಡು ಹೋಗ್ಲಿ ಅಂತ ನಾನೇ ಹಂಗೆ ಹಿಂಗು ಒಂದಿಟ್ಟಿಟ್ಟೆ ಇಲ್ಲೇ ತಕೊಂಬಂದೆ ಅಂಗಡಿಗೆ. ಆದ್ರೆ ಇವತ್ತು ನಿನ್ನೆ ಏನು ಹೇಳಿಲ್ಲ ನಾನು ಏನು ತರಕ್ಕೂನು. ಏನನ್ನ ಹೇಳಿದ್ರೆ ಸಾಕು ದುಡ್ಡಿಲ್ಲ ದುಡ್ಡಿಲ್ಲ ಅಂತಿರುತ್ತ ಯಪ್ಪ, ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗಲ್ಲ. ಇವತ್ತು ನಿಮ್ಮ ಹತ್ರನೂ ದುಡ್ಡಿಸ್ಕೊಂಡು ಹೋಯ್ತಾ ಯಪ್ಪ?
ಇವತ್ತಷ್ಟೇ ಅಲ್ಲ, ಯಾಕೋನ ಎಲೆಕ್ಷನ್ ಆದಾಗಿಂದನ ಅವಂಗೂ ಹಿಂಗೂ ತಪ್ಪಿಸ್ಕೊಂಡು ಹೋಗ್ತಲೇ ಇರ್ತಾನೆ. ಎಲ್ಲಿಗೆ ಹೋಗ್ತಾನೆ ಅಂತ ಗೊತ್ತಿಲ್ಲ. ಎಲ್ಲಿಗೆ ಹೋಗ್ತಾನ ಅವನು? ಹಾಂ, ಬಿಡುವತ್ಲಾಗಿ ನಾನು ಏನೋ ಕೆಲಸ ಏನೋ ಹುಷಾರಿಲ್ವೋ ಅಥವಾ ಯಾತನ ಸಾಮಾನು ತರಕ್ಕೆ ಹೋಗ್ತಾನೋ ಏನೋ ಅಂತ ಸುಮ್ಮನೆ ಆಗ್ತಿದ್ದೆ. ಆ ಹನುಮಂತನ ಹೋಟ್ಲು ತಕ್ಕ ಹೋಗಿ ನೋಡಿದೆ, ಅಲ್ಲೇನೋ ಐದಾನೇನೋ ಅಂತ, ಅಲ್ಲೂ ಇಲ್ಲ, ಅವನೂ ಇಲ್ಲ. ಹನುಮಂತ ಎಲ್ಲಿಗೆ ಹೋಗಿರ್ಬೋದು? ಹಾಂ.
ಹನುಮಂತನೂ ಇಲ್ವಾ ಅಂದ್ರೆ ಅವ್ರೇನಾದ್ರೂ ಇಸ್ಪೆಟ್ಟಾಡಕ್ ಹೋಗಿರ್ಬೇಕಾ ಸಾವುಕಾರ ಹತ್ರ ದುಡ್ಡು ಇಸ್ಕೊಂಡು? ಅವತ್ತೇ ಮಕ್ಕೋಗ್ದಿದ್ದೀನಿ ಸರಿಯಾಗಿ ನೋಡ್ದ, ಸಾವುಕಾರ ಹತ್ರ ಅಂಗಡಿ ಸಾಮಾನು ತರಬೇಕು ಮನೆಗೆ, ಅದಿಲ್ಲ ಇದಿಲ್ಲ ಅಂತ ಹೆಂಡತಿ ಬೈತಾಳೆ ಅಂತ ದುಡ್ಡು ಇಸ್ಕೊಂಡು ನೋಡ್ದ ಹೋಗಿರದ. ಇವತ್ತೇನಾದ್ರೂ ಮನೆಗೇನು ಸಾಮಾನು ತರ್ದಂಗೆ ಬರ್ಲಿ, ಏನೋ ಗ್ರಹಚಾರ ಐತಿ. ಇದಾಲೆ ಈ ಥರ ಚಾಳಿ ಕಲ್ತೇವನ ಅಯ್ಯಪ್ಪ, ಇಷ್ಟು ದಿನ ನಾನು ಕೇಳ್ತಿರ್ಲಿಲ್ವಲ್ಲ ಅದಕ್ಕೆ.
ಗುಲಾಬಿ, ಗುಲಾಬಿ, ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ? ಎಲ್ಗೋದ ನಿನ್ ಗಂಡ?
ಕರ್ರೆ, ನನಗೆ ಗೊತ್ತಿಲ್ಲ ಎಲ್ಲಿಗೆ ಹೋಗ್ಯವ್ರೆ ಅಂತ, ನನಗೂ ಹೇಳೋಗಿಲ್ಲ, ನಾನೇನು ತರಕ್ಕೂ ಹೇಳಿಲ್ಲ. ನೋಡೋಣ, ಮನೆಗೇನಾದ್ರೂ ಸಾಮಾನು ತಂದ್ರೆ ಸಾಮಾನು ತರಕ್ ಹೋಗ್ಯವ್ರೆ ಅಂತ ಅರ್ಥ. ಏನಾದ್ರೂ ತರ್ದಂಗೆ ಬರಿಗೈಯಾಗ ಬರ್ಲಿ. ಅಯ್ಯಪ್ಪಗೇನೋ ಗ್ರಾಚಾರ. ನಾನು ನೋಡ್ತಾಲೇ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ ತಾನೇ? ಇತ್ತೀಚೆಗೆ ಯಾಕನ ಅಲ್ಲಿ ಇಲ್ಲಿ ಸುಳ್ಳು ಹೇಳ್ಕೊಂಡು ತಿರ್ಗಾಡೋದು ಜಾಸ್ತಿ. ಅವತ್ತೇ ನಾನು ಬೈದಿದ್ದೀನಿ ಆ ಹನುಮಂತನ ಜೊತೆಗೆ ಸೇರ್ಬೇಡ ಅಂತಾನ. ಅವನು ಹನುಮಂತ ಸೇರ್ಕೊಂಡು ಇಸ್ಪಿಟ್ ಆಡಕ್ ಹೋಗ್ತಾರಂತೆ ಅಲ್ಲೆಲ್ಲ, ಬೆಟ್ಟದ ತಗೋ ಗುಡ್ಡದ ತಗೋ ಎಲ್ಲಾನ. ಯಾರ್ಯಾರು ಬರ್ತಾರಂತೆ ಪಕ್ಕದೂರವರು ಎಲ್ಲಾನ, ಇಸ್ಪಿಟ್ ಆಡಕ್ ಹೋಗ್ತಾನಂತೆ ಯಪ್ಪ. ಸಾವ್ಕಾರ್ರೆ, ನೀವೊಂದಿಟ್ಟು ಮಕ್ಕೋಗಿರಿ ಸರಿಯಾಗಿ, ನಾನು ಇವತ್ತು ಸಾಯಂಕಾಲಕ್ಕೆ ವಿಚಾರಿಸ್ತೀನಿ ಸರಿಯಾಗ ಅಯ್ಯಪ್ಪನ. ಕಣೆ ಗುಲಾಬಿ, ವಿಚಾರಿಸು ವಿಚಾರಿಸು, ಸರಿಯಾಗಿ ವಿಚಾರಿಸು. ಅತಿ ಸುಳ್ಳು ಹೇಳಕ್ ಕಲ್ತೇವನೆ ಇತ್ತೀಚೆಗೆ ಯಾಕನ. ನೋಡ್ದ ದುಡ್ಡು ಇಸ್ಕೊಂಡು ಹೋಗಿರದ, ಇಸ್ಪಿಟ್ ಆಡಕ್ಕೆ ಹೋಗಿರ್ಬೇಕು ಹಂಗಾದ್ರೆ.
ಆಮೇಲೆ ಇಸ್ಪಿಟ್ಟಾಡೋದ್ ಕಲ್ತ್ಕೊಂಡು ಎಣ್ಣೆ ಕುಡ್ದು ಬಂದು ಎಲ್ಲನ ಮಾರ್ಕೊಂಡು ತಿಂದು ಸಾಲ ಗಿಲ ಮಾಡ್ಕೊಂಡು ನಿನ್ ತಲೆಗೆ ತತ್ತಾನೆ. ಹಾ, ಈಗಲೇ ಎಚ್ಚೆತ್ಕೋ.
ಅಯ್ಯೋ, ಇವ್ರು ಏನೇನೋ ಮಾಡ್ತಾರಪ್ಪ. ದೋಸೆ ಯಾವಾಗ ಒಯ್ತಾರೋ, ನಾನು ದೋಸೆ ತಿಂದ ಆಟ ಆಡಕ್ ಹೋಗೋಣ ಅಂತ ನೋಡ್ತಿದ್ರೆ ಇವಪ್ಪ ಇವನ್ ಬಂದು ಯಾತೇತೋ ಹೇಳುತ್ತೆ. ಹೋಗತ್ತ.
ಸರಿ ಅಮ್ಮೋರೆ, ಇವತ್ತು ಸಾಯಂಕಾಲ ಬರ್ಲಿ ಮನೆಗೆ, ವಿಚಾರಿಸ್ತೀನಿ. ಹಾ, ಮನೆಗೆ ಏನು ಸಾಮಾನು ತರಬಾರ್ದಲ್ಲ ಅವಾಗಿರೋದು ಅವ್ರಿಗೆ. ಸರಿ ಆಯ್ತು, ಹೋಗು, ದೋಸೆ ಒಯ್ಯಕ್ಕೆ ಹೋಗಿ ಪಲ್ಯ ಮಾಡಿ ಜಲ್ದು.
ಏನೇ ಕಾಳಿ, ನೇತ್ರಮ್ಮ ಊರಿಗೆ ಹೋಗಿದ್ದಲ್ಲ, ಸಿಗಲೇ ಇಲ್ಲ, ಬಂದವಳು. ಹಾಂ.
ನಿನಗೆ ಒತ್ತು ಗೊತ್ತು ಇಲ್ಲ, ಯಾವಾಗಲೂ ಬಂದ್ರೆ ನಾನೆಲ್ಲಿ ಸಿಗ್ತೀನಿ? ಎಲ್ಲ ಉಂಡು ತಿಂದು ಮನಿಕೆ ಬೇಕಾದ್ರೆ ಬತ್ತೀಯ, ಮನಿಕೆ ಅಂತೀಯ ಉಂಡು ಇನ್ನೆಲ್ಲಿ? ಹಾ, ನಿನ್ನೆ ದಿವಸ ಬಂದಿದ್ದೆ ನಾನು ಬೆಳಗ್ಗೆನೆ, ನೀನ್ ಎಲ್ಗೆ ಹೋಗಿದ್ದೋ ಏನ್ ಸುಡ್ಗಾಡು? ಅವಳ ಮಂತಕ್ ಹೋಗಿದ್ದ ನೀನು?
ಯಾರ ಮಂತಕ್ಕೆ?
ಯಾರ್ ಮಂತಕ್ಕೆ ಕೇಳದ್ ನೋಡು. ಓಹೋ, ಏನು ಗೊತ್ತೇ ಇಲ್ಲ ಪಾಪ, ಚಿಕ್ಕ ಮಗು ನೋಡು. ಹಾ, ಅದೇನೋ ಹೇಳ್ತಾರಲ್ಲ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದ್ಲು ಅಂತ, ಹಂಗಾಯ್ತು. ಹಾ, ಅವಳೇ.
ಅವಳೇ ಅಂದರೆ?
ಸಾಕು ಸಾಕು ನಾಟಕ. ಹಾ, ನಿನ್ನ ಪ್ರೀತಿಯ ಹೆಂಡತಿ ಇದ್ದಾಳಲ್ಲ ಅವಳು.
ಅಯ್ಯೋ ಕಾಳಿ, ನನ್ನ ಪ್ರೀತಿಯ ಹೆಂಡ್ತಿ ಅಂದರೆ ನೀನೇ ಇಲ್ಲಿರ್ಬೇಕಾದ್ರೆ ನಾನು ಇನ್ಯಾರು ನುಡಿಕೊಂಡು ಹೋಗೋಣ ಹೇಳು? ಹಾಂ, ನಿನ್ನ ಮೇಲಲ್ದೆ ಇನ್ಯಾರ ಮೇಲೆ ಪ್ರೀತಿ ತೋರ್ಸೋಕ್ಕಾಗುತ್ತೆ ನನಗೆ? ಹಾಂ.
ಸಾಕು ಸಾಕು ಈ ನಾಟಕ, ನನಗೆ ಗೊತ್ತಿಲ್ವಾ? ಹಾ, ಹೋ, ಇಲ್ಲಿ ಮಾತ್ರ ನಾಟಕ ಮಾಡೋದು, ನೀನ್ ಬಿಟ್ಟರೆ ಬೇರೆ ಯಾರಿಲ್ಲ ಅಂತ ಇದ್ದಾಳಲ್ಲ ಮಿಟಕ್ಲಾಡಿ. ಹಾ, ಬುಟ್ಟಿಗೆ ಹಾಕೊಂಡವಳು ಆ ದೇವಿ, ಅವಳಂತಕ್ ಹೋಗಿದ್ದೇನು? ಹಾ.
ಅಯ್ಯೋ ಹೋಗಿಲ್ಲಪ್ಪ, ಮೋಲ್ಡ್ ಹಾಕಿದ್ರು ಹೆಂಗೆ ಹಾಕ್ಯವ್ರೆ ಅಂತ ನೋಡೋಣಕ್ಕೆ ಹೋಗಿದ್ದೆ ಅಷ್ಟೇನೆ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಹಾಂ.
ಒಟ್ನಲ್ಲಿ ಹೋಗಿದ್ದೆ ಯಾವ್ದೋ ಒಂದು ನೆಪ ಮಾಡ್ಕೊಂಡು. ಹಾ.
ಅಯ್ಯೋ ಹೋಗ್ಲಿ ಬಿಡು, ನಾನು ಹೋಗ್ಲಿಲ್ಲ ಅಂತಂದರೆ ಆಸ್ತಿ ಭಾಗ ಮಾಡ್ತೀನಿ ಅಂತ ಹೇಳೋಳಲ್ಲ, ಈಗಲೇ ಬಂದು ಕುಕ್ಕೊಂಡ್ರೆ ಏನು ಮಾಡ್ತೀಯ? ಬಂದು ಪಡ್ಸಲೆ ಕುಕ್ಕೊಂಡ್ರಿ, ನನಗೆ ಭಾಗ ಕೊಡೋವರೆಗೂ ನಾನು ಹೋಗಲ್ಲ ಅಂದರೆ ನೀನೇನು ಮಾಡ್ತೀಯ? ಅವಾಗ ಕೊಡಬೇಕಾಗುತ್ತೆ. ಹಾಂ, ಅದಕ್ಕೆ ಹಂಗು ಹಿಂಗು ಹೋಗ್ತಾ ಬರ್ತಾ ಇದ್ದರೆ ಸಮಾಧಾನ ಆಗ್ತಾಳೆ ಅವಳು ಅಂತ. ಹ್ಞೂ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು.
ಅಂದ್ರೆ ಹಂಗ ಹೋಗ್ತಾ ಬರ್ತಾ ಇದ್ರೆ ಆಸ್ತಿನ ಕೇಳಲ್ವಂತ ಅವಳು? ಹಾ, ಕೇಳಲ್ವೋ ಕೇಳ್ತಾಳು?
ಅದು ಅದು ಅವಳನ್ನೇ ಕೇಳಬೇಕು, ಕೇಳ್ಕೊಂಬಂದು ನಿನಗೆ ಹೇಳ್ತೀನಿ ಬಿಡು. ಹಾಂ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹೋಗು, ಈಗ ತಿಂಡಿ ಪಂಡಿ ಆಗಿದ್ರೆ ಹಾಕೆಂಬ ಹೋಗಿ ಜಲ್ದು ತಿಂದು ಒಂದಿಟ್ಟು ಕೆಲಸ ಐತೆ, ಹೊಲ್ದ ಕಡೆಗೆ ಹೋಗ್ಬೇಕು, ಹೋಗು.
ಯಾವ್ದೋ ಒಂದು ನೆಪ ಇಟ್ಕೊಂಡು ಅವಳನ್ನ ಮಾತಾಡ್ಸಕ್ ಹೋಗಕ್ಕೆ. ಹಾ, ಏನು ಕೇಳ್ಕೊಂಬರೋದು ಬೇಡ, ಹೇಳ್ಕೊಂಬರೋದು ಬೇಡ, ಹೋಗ್ಬೇಡ ಅಂದ್ರೆ ಹೋಗ್ಬೇಡ ಅಷ್ಟೇನೆ ನೀನು. ಹಾ, ನಿನಗೆ ಎಷ್ಟು ಹೇಳಿರುನು ಬುದ್ಧಿನೇ ಇಲ್ಲ. ಇಲ್ಲಿ ಮಾತ್ರ ಹ್ಞೂ ಆ ಅಂತ ಹೇಳೋದು, ಮನೆಯಿಂದ ಆಚೆ ಕಾಲಿಕ್ತಿದ್ದಂಗೆ ಓಡೋಗೋದು ಅವಳ ಮಂತಕ್ಕೆ ಅವಳಿಂದಕ್ಕೆ. ಹಾ, ನನಗೆ ಗೊತ್ತಿಲ್ವಾ ನೀನು ಬುದ್ಧಿ? ಏನನ ಆಸ್ತಿ ಪಾಸ್ತಿ ಅಂತನ ಭಾಗ ಗೀಗ ಅಂತ ಬಂದ್ರೆ ನಾನೇನ್ ಸುಮ್ಮನಿರಲ್ಲ. ಹಾ.
ಬಂದಿಲ್ವಲ್ಲ, ಬಂದ್ಮೇಲೆ ನೋಡ್ಕೊಂಬನ ಬಿಡು, ಈಗಲೇ ಯಾಕೆ ಚಿಂತೆ ಅದೆಲ್ಲನ. ಹಾಂ, ಅದೇನೋ ಹೇಳ್ತಾರಲ್ಲ, ಕೂಸುಟ್ಟಕ್ಕೂ ಮುಂಚೆ ಕುಲಾವಿ ಬಲ್ತಿದ್ರು ಅಂತಾನೆ, ಹಂಗಾಗುತ್ತೆ. ಹಾಂ, ಹೀಗೆ ಅಂಥದ್ದೆಲ್ಲ ಚಿಂತೆ ಮಾಡೋಕೆ ಹೋಗ್ಬೇಡ, ಹೋಗು. ಹಾಂ, ಜಲ್ದು ಯಾತ ದೋಸೆನೋ ಪಾಸೆನೋ ಒಯ್ತೀನಿ ಅಂತಿದ್ದಲ್ಲ, ಒಯ್ಕೊಂಡು ತಾಮ್ರಾಗ ಒಂದಿಟ್ಟು ತಿಂದು ಹೋಗೋಣ. ಹಾಂ.
ಅಯ್ಯಯ್ಯೋ, ಈ ಕಾಳಿನೂ ಆ ದೇವಿನೂ ಈಗಿಬ್ರೂ ಹಾವು ಮುಂಗ್ಸಿ ಥರ ಆಗ್ಬಿಟ್ಟಾರಲ್ಲಪ್ಪ. ಹೆಂಗಪ್ಪ ಇವರಿಬ್ಬರನ್ನು ಸಂಭಾಳಿಸೋದು? ಬರೀ ಸುಳ್ಳು ಹೇಳ್ಕಂಡೇ ಇವ್ರನ್ನ ಸಮಾಧಾನ ಮಾಡೋದೇ ಆಯಿತು. ಯಾವಾಗ ಇವರಿಬ್ಬರು ನನ್ನ ಬುಡಕ್ಕೆ ತತ್ತಾರೋ ಏನೋ ಗೊತ್ತಿಲ್ಲ. ದೇವರೇ ಕಾಪಾಡಬೇಕು ನನ್ನ.